ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಿಫ್ಟಿ ನೋಡಿ, ಇವತ್ತು ಕೂಡ ನಮಗೆ ಗ್ಯಾಪ್ ಅಪ್ ಓಪನ್ ಆಗಿದೆ. ಗ್ಯಾಪ್ ಅಪ್ ಓಪನ್ ಆಗಿ ಕೆಳಗಡೆ ಬರೋ ತರ ಕಾಣ್ತಾ ಇದೆ. ನಿನ್ನೆ ಏನ್ ಹೇಳಿದಿನಲ್ವ ನಾನು, ಸೇಮ್ ವೇವ್ ಕೌಂಟ್ ಇವತ್ತು ಕೂಡ ಕ್ಯಾರಿ ಮಾಡ್ತೀನಿ. ಯಾಕೆಂದ್ರೆ ಅದೇ ರೇಂಜ್ ಅಲ್ಲಿ ಓಪನ್ ಆಗಿದೆ. ನಮಗೆ ಇಲ್ಲೇನೆ one point six one eight level ಬರುತ್ತೆ. ಓಕೆ, ಸೊ ನಿನ್ನೆ ಏನ್ ಹೇಳಿದೀನಿ ಬೆಳಿಗ್ಗೆ ಅದೇ ಸೇಮ್, ಬೇರೆ ಏನು ಡಿಫ್ರೆನ್ಸ್ ಇಲ್ಲ. ಬಟ್ ಅದು ನಮಗೆ ಎಸ್ ಆರ್ ಲೆವೆಲ್ಗಳು ಮಾತ್ರ ಚೇಂಜ್ ಆಗುತ್ತೆ. ನೋಡಿ, ಇವಾಗ ನಮ್ಗೆ ಇದು ಕೆಳಗಡೆ ಬರೋ ತರ ಕಾಣ್ತಾ ಇದೆ. ಈ ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಈ ಲೆವೆಲ್ ಮತ್ತೆ ಈ ಲೆವೆಲ್. ಸೊ ಇಲ್ಲಿಂದನೇ ಒಂದು ರಿವರ್ಸಲ್ ಆಗುವಂತ ಚಾನ್ಸಸ್ ಕೂಡ ಇದೆ. ಯಾಕೆಂದ್ರೆ ಇದೊಂದು ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ. ನೋಡಿ, ಈ ಡಾಟ್ ಡಾಟ್ ಏನ್ ಕಾಣ್ತಿದೆ, ಇದು ನಮಗೆ ವೀಕ್ಲಿ ಲೆವೆಲ್ ಮಿಡಲ್ ಝೋನ್. ಹಾಗೆ ನಮಗೆ ಇಲ್ಲಿ S R level middle zone ಕೂಡ ಇಲ್ಲೇ ಇದೆ. ಎರಡೂ ಕೂಡ ನಮಗೆ ನಿಯರ್ ಇದೆ. ಸೊ ಅದಕ್ಕೋಸ್ಕರ ಇದು ತುಂಬಾ ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ. ಬಟ್ ನೋಡುವ, ಬ್ರೇಕ್ ಆಗ್ಲೇಬಾರ್ದು ಅಂತೇನಿಲ್ಲ, ಬ್ರೇಕ್ ಆಗ್ಲೂಬಹುದು. ಬಟ್ ಆದ್ರೆ ಇಲ್ಲಿಂದ ಒಂದು ರಿವರ್ಸಲ್ ಕೊಡಬಹುದು, ಅಂದ್ರೆ ಒಂದ್ ಸ್ವಲ್ಪ ಹೊತ್ತು ಮೇಲೆ ಹೋಗಿ ಈ ರೇಂಜ್ ಹೋಗಬಹುದು. ಬಟ್ ಆದ್ರೆ ನಾನು ಟೆನ್ ಓ ಕ್ಲಾಕ್ ವರ್ಗು ಯಾವುದೇ ರೀತಿ ರಿಯಾಕ್ಷನ್ ಸಿಕ್ಕಿದ್ರೆ ನಾನು ಟ್ರೇಡ್ ಮಾಡಲ್ಲ. ಓಕೆ, ಇವಾಗ ಟೈಮ್ ಬಂದು ನೈನ್ ಥರ್ಟಿ ಆಗಿದೆ ನೋಡಿ ಇಲ್ಲಿ. ಓಕೆ, ಸೊ ನೋಡುವ ಏನಾಗುತ್ತೆ ಅಂತ. ಬೈ ಚಾನ್ಸ್ ನಮ್ಗೆ ಈ ಲೆವೆಲ್ ಬ್ರೇಕ್ ಮಾಡ್ತು ಅಂತ ಇಟ್ಕೊಳ್ಳಿ. ನೋಡಿ, ಇವಾಗ ಬ್ರೇಕ್ ಮಾಡ್ತಿದೆ. ಸೊ ಬ್ರೇಕ್ ಮಾಡಿದ್ರೆ ನಮ್ಗೆ ಇದು ಒಂದು ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ. ಇಲ್ಲಿಗೆ ಬಂದು ಒಂದು ರಿಯಾಕ್ಷನ್ ಮಾಡುವಂತ ಚಾನ್ಸಸ್ ಇರುತ್ತೆ. ಆದ್ರೆ ನಮ್ಗೆ ಇಲ್ಲಿಗೆ ಬಂದು ರಿಯಾಕ್ಷನ್ ಮಾಡಿ ಮೇಲೆ ಹೋಗುವಂತ ಸೈನ್ ಕೊಟ್ರೆ ನಾವಿಲ್ಲಿ ಯಾವುದೇ ರೀತಿ ಎಂಟ್ರಿ ತಗೊಳಕ್ ಆಗಲ್ಲ. ಯಾಕೆಂತಂದ್ರೆ ಇಲ್ಲಿ ನಮ್ಗೆ ಅಷ್ಟೊಂದು ಪಾಯಿಂಟ್ ಇಲ್ಲ, ಆಪ್ಷನ್ ಬೈ ಮಾಡಕ್ ಆಗಲ್ಲ. ನಿಮ್ಗೆ twenty five to thirty points ಅಷ್ಟೇ ಇರೋದು ನೀವು ಇಲ್ಲಿಂದ ಇಲ್ಲಿಗೆ ಚೆಕ್ ಮಾಡಿದ್ರೆ. ಸೊ ನಿಮ್ಗೆ ನಿಮ್ ಟಾರ್ಗೆಟ್ ಮತ್ತೆ ಸ್ಟಾಪ್ ಲಾಸ್ಗೆ ಮ್ಯಾಚ್ ಆಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಎಂಟ್ರಿ ತಗೊಳಲ್ಲ ನಾನು. ಜೊತೆಲಿ ಬೇರೆ ನಮ್ಗೆ ನಾಳೆನೇ ಎಕ್ಸ್ಪೈರಿ ಇದೆ, ಇವತ್ತು ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರಿ ಬೇರೆ. ಓಕೆ, ಸೊ ಮಾರ್ಕೆಟ್ ತುಂಬಾ ಏನು ಒಂದು ಸೈಡ್ ವೇಸ್ ಕೂಡ ಹೋಗಬಹುದು, ಅಥವಾ ನಮಗೆ ಡೌನ್ ಸೈಡ್ ಒಂದು ಟ್ರೆಂಡ್ ಕೊಡಬಹುದು. ಇದು ನನ್ನ ಒಪಿನಿಯನ್. ಹಾಗೆ ನೀವು ಅಪ್ ಸೈಡ್ ಹೋಗೋದೇ ಇಲ್ವಾ ಅಂತ ಕೇಳಬಹುದು, ಹೋಗ್ಲೂಬಹುದು. ಓಕೆ, ಸೊ ನಾವು ಎಲ್ಲದಕ್ಕೂ ರೆಡಿ ಆಗಿದ್ದೀವಿ. ಡೌನ್ ಹೋದ್ರು ಓಕೆ, ಸೈಡ್ ವೇಸ್ ಹೋದ್ರು ಓಕೆ, ಮೇಲ್ಗಡೆ ಹೋದ್ರು ಓಕೆ. ಅದನ್ನೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಈಗ. ಬಟ್ ಆದ್ರೆ ನಾವು ಎಲ್ಲಿ ಬೈ ಮಾಡೋದು, ಎಲ್ಲಿ ಆಪ್ಷನ್ ಬೈ ಮಾಡೋದು ಅಂತ ನೀವು ಕೇಳೋದಾದ್ರೆ, ಸೊ ಈ ರೇಂಜ್ ಈ ರೇಂಜ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿಂದ ಇಲ್ಲಿವರೆಗೂ ಒಂದು ಐವತ್ತು ಪಾಯಿಂಟ್ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಯಾಕೆಂದ್ರೆ ಇಲ್ಲೂ ಕೂಡ ನಮಗೆ ಸಿಕ್ಸ್ಟಿ ಪಾಯಿಂಟ್ ರೇಂಜ್ ಇಲ್ಲ. ಓಕೆ, ಸೊ ಬಟ್ ಇವತ್ತು ನಮಗೆ ಆಪ್ಷನ್ ಟ್ರೇಡ್ ಮಾಡೋರಿಗೆ ಸ್ವಲ್ಪ ರಿಸ್ಕಿನೇ ಆಗಿರುತ್ತೆ ಇವತ್ತು, ಇದ್ರ ಒಳಗಡೆನೆ ಇದ್ರೆ. ಓಕೆ, ಈ ರೇಂಜ್ ಒಳಗಡೆ ಇದ್ರೆ. ಸೊ ಒಂದೊಮ್ಮೆ ಏನಾದ್ರೂ ಕೆಳಗಡೆ ಡೌನ್ ಟ್ರೆಂಡ್ ಕೊಡ್ತು ಅಂದ್ರೆ ಅದನ್ನ ಹೇಳ್ತೀನಿ ನಾನು ನಿಮಗೆ, ಒಂದೊಳ್ಳೆ ಒಂದು ಟ್ರೇಡ್ ಮಾಡಬಹುದು. ಯಾಕೆಂದ್ರೆ ನಮಗೆ ಡೌನ್ ಸೈಡ್ ಅಲ್ಲಿ ಒಂದೊಳ್ಳೆ ಆಪರ್ಚುನಿಟಿ ಇದೆ. ಸೊ ಅದನ್ನ ತೋರಿಸ್ತೀನಿ ನಿಮಗೆ. ಈ ರೇಂಜ್ ಒಳಗಡೆ ಟ್ರೇಡ್ ಮಾಡ್ತು ಅಂದ್ರೆ ನಾವು ಇವತ್ತೇನ್ ಮಾಡಬೇಕು, ನೋಡ್ಕೊಂಡು ಆಪ್ಷನ್ ಬೈ ಮಾಡಬೇಕು. ಜೊತೆ ನಾಳೆ ಎಕ್ಸ್ಪೈರಿ ಬೇರೆ ಇದೆ ಅಂತ ಹೇಳಿದ್ನಲ್ವಾ. ಹಾಗೆ ಆಪ್ಷನ್ ಸೆಲ್ಲರ್ಸ್ ಗೆ ಇವತ್ತು ಒಂದು ಹೆಡ್ಜ್ ಮಾಡ್ಕೊಂಡು ಟ್ರೇಡ್ ಮಾಡಬಹುದು. ಈ ರೇಂಜ್ ಅಲ್ಲಿ ಹೋಲ್ಡ್ ಮಾಡ್ಕೊಂಡು ಹೀಗೆ ಹೀಗೆ ಹೋಯ್ತಾ ಹೋದ್ರೆ. ಓಕೆ, ಸೊ ಅದೊಂದು ಒಳ್ಳೆ ಚಾನ್ಸ್ ಇದೆ ಇವತ್ತು. ಈಗ ನಾನು ನಿಮ್ಗೆ ಡೌನ್ ಸೈಡ್ ಅಲ್ಲಿ ನಮ್ಗೆ ಹೀಗೆ ಕಂಟಿನ್ಯೂ ಆದ್ರೆ ಎಲ್ಲಿವರೆಗೂ ಹೋಗ್ಬೋದು ಅಂತ ತೋರಿಸ್ತೀನಿ ನೋಡಿ. ಡೌನ್ ಸೈಡ್ ಇವಾಗ ನಮ್ಗೆ ಈ ಎರಡು ಲೆವೆಲ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ, ಇದು ಮತ್ತೆ ಇದು. ಇದೀಗ ಹೀಗೆ ಕೆಳಗಡೆ ಬಂದಿದ್ದು ಒಂದ್ ಸ್ವಲ್ಪ ರಿಯಾಕ್ಷನ್ ಮಾಡಿ ಇದನ್ನು ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಫಸ್ಟ್ ಟಾರ್ಗೆಟ್, ಹಾಗೆ ಇದು ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ. ಸೊ ಅಗೇನ್ ಹೇಳ್ತೀನಿ ನೋಡಿ, ಇಲ್ಲಿಗೆ ಬಂದ ತಕ್ಷಣ ನಾವು ನಮ್ಮ ಪ್ರಾಫಿಟ್ ನ ಬುಕ್ ಮಾಡ್ಕೊಂಡು ಎಕ್ಸಿಟ್ ಆಗಿ ನೆಕ್ಸ್ಟ್ ಟ್ರೇಡ್ ಗೆ ನಾವು ಇದನ್ನ ಬ್ರೇಕ್ಔಟ್ ಆಗಿ ರಿಟ್ರೇಸ್ಮೆಂಟ್ ಗೆ ಎಂಟ್ರಿ ತಗೊಳ್ಳೋದು. ಓಕೆ, ಸೊ ಇದನ್ನ ಹಿಂಗೆ ಕಂಟಿನ್ಯೂ ಮಾಡಲ್ಲ, ಎಷ್ಟೊಂದ್ ಜನ ಮಾಡೋ ತಪ್ಪೇ ಇದು. ಓಕೆನಾ, ಸೊ ಈ ತರ ಒಂದು ಪ್ಲಾನ್ ಇಟ್ಕೊಂಡು ಮಾಡ್ತೀವಿ. ಹಾಗೆ ಇಲ್ಲಿಗೆ ಬಂದ ತಕ್ಷಣ ಯಾವ ತರ ರಿಯಾಕ್ಷನ್ ಆಗುತ್ತೆ ನೋಡೋದು, ರಿವರ್ಸಲ್ ಹೋಯ್ತು ಅಂದ್ರೆ ರಿವರ್ಸಲ್ ಟ್ರೇಡ್ ಮಾಡೋದು. ಓಕೆ, ಸೊ ಒಂದ್ ಒಳ್ಳೆ ಒಂದು ಮೂಮೆಂಟ್ ಕೊಡ್ಬೋದು ಇವತ್ತು ನಮಗೆ ಡೌನ್ ಸೈಡ್ ಏನಾದ್ರು ಬ್ರೇಕ್ಔಟ್ ಆಯ್ತು ಅಂದ್ರೆ. ಓಕೆ, ಒಳ್ಳೆ ಒಂದು ಟ್ರೇಡ್ ಮಾಡಬಹುದು ಆಪ್ಷನ್ ಬೈ. ಹಾಗೆ ನಾವು ಕಾಲ್ ಸೈಡ್ ಯಾವ ತರ ಪ್ಲಾನ್ ಮಾಡಬಹುದು ಅಂದ್ರೆ ನೋಡಿ, ಇವಾಗ ಕೆಳಗಡೆ ಇದೆಯಲ್ವಾ, ಅದು ಹೀಗೆ ರಿವರ್ಸಲ್ ಬಂದು ಇದನ್ನು ಬ್ರೇಕ್ಔಟ್ ಮಾಡಿ ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಎಲ್ಲೂ ನಾನು ಟ್ರೇಡ್ ಮಾಡಲ್ಲ. ಯಾಕೆಂದ್ರೆ ನಾನು ನಿಮ್ಗೆ ನಿನ್ನೆ ಹೇಳಿದೀನಿ, One point six one eight ಇದೆ. ಜೊತೆಲಿ yellow colour all time high ಇದೆ. ಹಾಗೆ ನಮಗೆ ನಮ್ಮ ಎಸ್ ಆರ್ ಲೆವೆಲ್ ಕೂಡ ಇಲ್ಲಿ ತಲೆ ಮೇಲೆ ಇದೆ. ಜೊತೆಲಿ ನೋಡಿ ಇಲ್ಲೇನು ಲೈಟ್ ಆಗಿ ನಿಮಗೆ ಒಂದು ರೆಡ್ ಕಲರ್ ಕಾಣ್ತಿದೆಯಲ್ವಾ, ಇದು ನಮ್ಮ weekly S R level. So ಇದು ಕೂಡ ತಲೆ ಮೇಲೆ ಇದೆ. ಸೊ ಇವೆಲ್ಲ ನಮಗೆ ತುಂಬಾ ಇಂಪಾರ್ಟೆಂಟ್ ಒಂದು ರೆಸಿಸ್ಟೆನ್ಸ್ ಆಗುತ್ತೆ. ಓಕೆ, ತುಂಬಾ ತಡೆ ಇದೆ ನಮಗೆ ಮೇಲೆ ಹೋಗೋಕೆ. ಸೊ ಅದಕ್ಕೋಸ್ಕರ ನಾನು ಮೇಲ್ಗಡೆ ಎಲ್ಲೂ ಎಂಟ್ರಿ ತಗೊಳ್ಳಲ್ಲ, ನಮ್ಗೆ ಒಂದು ಪರ್ಫೆಕ್ಟ್ ಎಂಟ್ರಿ ಅನ್ನೋದೇ ಇಲ್ಲ. ಸೊ ನೀವು ನೀಟಾಗಿ ನೋಡಿ ಮೇಲೆ. ಓಕೆ, ಸೊ ನಾನು ನೋಡ್ತೀನಿ ಮೇಲ್ಗಡೆ, ನಾನು ಸದ್ಯಕ್ಕೆ ಯಾವುದೇ ರೀತಿ ಎಂಟ್ರಿ ಪ್ಲಾನ್ ಮಾಡಲ್ಲ. ಕೆಳಗಡೆ ನೋಡಿ ಚೆನ್ನಾಗಿ ಮೂವ್ಮೆಂಟ್ ಕೊಡ್ತಿದೆ. ಸೊ ನೋಡುವ ಏನಾಗುತ್ತೆ ಅಂತ. ಟೆನ್ ಓ ಕ್ಲಾಕ್ ವರ್ಗು ನಾವು ಯಾವುದೇ ರೀತಿ ಎಂಟ್ರಿ ತಗೊಳ್ಳೋದು ಬೇಡ. ಸೊ ಅಗೇನ್ ಮತ್ತೆ ನಾನು ನಿಮ್ಗೆ ಎಲ್ಲರಿಗೂ ಹೇಳೋದು ಲೆವೆಲ್ಸ್ ಟು ಲೆವೆಲ್ಸ್. ಒಂದು ಒಳ್ಳೆ ಮೂವ್ಮೆಂಟ್ ಸಿಕ್ತು ನಮಗೆ ಆ ಲೆವೆಲ್ಸ್ ಇಂದ ಲೆವೆಲ್ಸ್ಗೆ ಅಂತಂದ್ರೆ ಎಂಟ್ರಿ ತಗೋಬೇಕು, ಇಲ್ಲ ಅಂದ್ರೆ ಜಸ್ಟ್ ಅವಾಯ್ಡ್ ಮಾಡ್ಕೊಂಡು ಕುತ್ಕೋಬೇಕು ಮಾರ್ಕೆಟ್ನ. ಓಕೆ, ಸೊ ನಾನಂತೂ ಇವತ್ತು ಕೇರ್ಫುಲ್ ಆಗಿ ಟ್ರೇಡ್ ಮಾಡ್ತೀನಿ. ಅದೇ ತರ ಇವಾಗ ಬ್ಯಾಂಕ್ ನಿಫ್ಟಿ ಕಡೆ ಯಾವ ತರ ಪ್ಲಾನ್ ಮಾಡಬಹುದು ಅಂತ ನೋಡುವ. ಇವಾಗ ನೋಡಿ ನಾವು ಬ್ಯಾಂಕ್ ನಿಫ್ಟಿ ಚಾರ್ಟ್ ಅಲ್ಲಿ ಇದೀವಿ. ಬ್ಯಾಂಕ್ ನಿಫ್ಟಿಲಿ ನಮ್ಗೆ ಒಂದು ಒಳ್ಳೆ ಚಾನ್ಸ್ ಇದೆ. ಯಾಕೆ ಅಂತಂದ್ರೆ ನಮಗೆ one two three four five ಆಗ್ತಿದೆ ಈಗ ನಮ್ಗೆ. ಅಂದ್ರೆ ಫೋರ್ ಕಂಪ್ಲೀಟ್ ಆಗಿಲ್ಲ, ಕೆಳಗಡೆ ಬರ್ತಿರೋದೇ ನಮ್ಗೆ ಈಗ ಇದು ಫೋರ್. ಈ ಕರೆಕ್ಷನ್ ಇಲ್ಲಿ ಏನಿದೆಯಲ್ವಾ ಇದು ನಮಗೆ ಫೋರ್. ಸೊ ಇದಾಗ್ತಿದೆ. ಸೊ ಎಲ್ಲಿಂದ ರಿವರ್ಸಲ್ ಆಗುತ್ತೆ ಅಂತ ನೋಡಬೇಕು, ನಮ್ಗೆ ಯಾವ ಲೆವೆಲ್ಸ್ ಅಲ್ಲಿ ಒಂದು ರಿಯಾಕ್ಷನ್ ಕೊಡುತ್ತೆ ಅಂತ ನೋಡಬೇಕು. ಆವಾಗ ನಾವೊಂದು ಎಂಟ್ರಿ ತಗೋಬಹುದು. ಅದು ಕೂಡ ನಾವು ಟೆನ್ ಓ ಕ್ಲಾಕ್ ಒಳಗಡೆ ಯಾವುದೇ ರೀತಿ ಎಂಟ್ರಿ ತಗೊಳಂಗಿಲ್ಲ. ಬಟ್ ಆದ್ರೆ ನಮ್ಗೆ ಆ ತರ ಒಂದು ಮೂಮೆಂಟ್ ಕೊಡುತ್ತೆ ಅಂತ ಗೊತ್ತಿದ್ರು ಇವತ್ತು ಎಕ್ಸ್ಪೈರಿ. ಸೊ ಆಪ್ಷನ್ ಬೈಯರ್ಸ್ ತುಂಬಾ ಹುಷಾರಾಗಿರ್ಬೇಕು. ನನಗೊಂದ್ಸ ಪ್ರಕಾರ ನೀವು ವಾಚ್ ಮಾಡಿ, ನಮ್ಮ ನಾಲೆಜ್ ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡಿ ನೀವು. ಓಕೆ, ಬಟ್ ಆದ್ರೆ ಸಡನ್ ಸಡನ್ ಆಗಿ ಟ್ರೇಡ್ ತಗೊಳಕ್ ಹೋಗ್ಬೇಡಿ. ತಗೊಳ್ಳೋದಿದ್ರು ಹೆಡ್ಜ್ ಮಾಡಿ ತಗೊಳ್ಳಿ. ಓಕೆ, ನಾನಂತೂ ಇವತ್ತು ಫ್ಯೂಚರ್ನ ಹೆಡ್ಜ್ ಮಾಡ್ಕೊಂಡು ನಾನು ಎಂಟ್ರಿ ತಗೊಂತೀನಿ. ಯಾವ ಡೈರೆಕ್ಷನ್ ಹೋಗುತ್ತೆ ಅದನ್ನ ಮೇನ್ ಫ್ಯೂಚರ್ ಲಾಗಿ ಇಟ್ಕೊಂತೀನಿ, ಅದ್ರ ಜೊತೆ ಒಂದು ಹೆಡ್ಜಿಂಗ್ ಪೊಸಿಷನ್ ಆಪ್ಷನ್ ತಗೊಂತೀನಿ. ಓಕೆನಾ? ಸೊ ಇದು ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಮೇನ್ ಪ್ಲಾನ್ ಆಗಿರುತ್ತೆ. ಹಾಗೆ ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಕೆಲವೊಂದು ಅಡಚಣೆ ಇದೆ. ಎಲ್ಲಿ ಸೊ ಈ ಡಾಟ್ ಡಾಟ್ ಏನ್ ಕಾಣ್ತಿದೆಯಲ್ಲ, ಇದನ್ನ ನಾನು ಆಕ್ಚುಲಿ ನಿನ್ನೆ ಹೇಳಿಲ್ಲ ನಿಮಗೆ. ಸೊ ನಾನು ಇದನ್ನ ಸಾಯಂಕಾಲ ನೋಡಿದೆ, ನಾನು ಅಂದ್ರೆ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಎಲ್ಲ ಆದ್ಮೇಲೆ. ಸೊ ಇದು ನಮಗೆ ವೀಕ್ಲಿ ಎಸ್ ಆರ್ ಲೆವೆಲ್ ನಿನ್ನೆ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ನಮಗೆ ಅಲ್ಲೇ ಟಚ್ ಮಾಡಿ ಮಾಡಿ ಬಂದಿದೆ. ಸೊ ನೋಡಿ ನಿನ್ನೆದಿದು. ಸೊ ನೋಡಿ ಟಚ್ ಮಾಡಿ ಮಾಡಿ ನಮಗೆ ಇಲ್ಲಿ ರಿಯಾಕ್ಷನ್ ಕೊಟ್ಟಿದೆ. ಸೊ ಅದಕ್ಕೋಸ್ಕರ ನಮಗೆ ಮೇಲೆ ಹೋಗಿಲ್ಲ ನಿನ್ನೆ. ಅದನ್ನ ನಾನು ಆಕ್ಚುಲಿ ತೋರ್ಸೋದು ಮರ್ತ್ ಬಿಟ್ಟಿದ್ದೆ. ಆಕ್ಚುಲಿ ಅದು ನನ್ನ ತಪ್ಪು. ಓಕೆ, ನಿಮಗೆ ನಾನು ಒಂದ್ಸರಿ ಟೂಲ್ ಶೇರ್ ಮಾಡಿದ್ಮೇಲೆ ನೀವು ಇದನ್ನೆಲ್ಲ ಅಬ್ಸರ್ವ್ ಮಾಡ್ಬೋದು. ಓಕೆ, ಸೊ ನಾನು ಯಾವಾಗ್ಲೂ ಏನ್ ಹೇಳ್ತೀನಿ, ನಮ್ಗೆ ಒಂದು ಗುಡ್ ಟ್ರೇಡ್ ಇದ್ರೆ ಮಾತ್ರ ತಗೋಬೇಕು. ಸುಮ್ ಸುಮ್ನೆ ನಾವು ಎಂಟ್ರಿ ತಗೊಂಡು ಕೈ ಸುಟ್ಕೋಬಾರ್ದು. ಈ ತರ ಎಲ್ಲ ಬಂತು ಅಂದ್ರೆ ನಾವು ಈ ಮೂವ್ಮೆಂಟ್ ಅಲ್ಲಿ ಅವಾಯ್ಡ್ ಮಾಡ್ಕೊಂಡು ಕುತ್ಕೊಬಿಡ್ಬೇಕು ಮಾರ್ಕೆಟ್ ನ. ಸುಮ್ನೆ ನಾನು ಎವ್ರಿ ಡೇ ಟ್ರೇಡ್ ಮಾಡ್ತೀನಿ, ನನಗೆ ಟ್ರೇಡ್ ಬೇಕು ಅಂತ ಮಾಡೋದಲ್ಲ, ಬಟ್ ನೋಡ್ಕೊಂಡು ಟ್ರೇಡ್ ಮಾಡಬೇಕು. ಸೊ ಅದೇ ತರ ನೋಡಿ ಮೇಲ್ಗಡೆ ಲೆವೆಲ್ಸ್ಗಳು ಯಾವ ತರ ಇದೆ ಅಂತ. ಸೊ ಇದು ನಮಗೆ ಮೇಲ್ಗಡೆ ಲೆವೆಲ್ ಆಗುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿದ್ರೆ ರಿಟ್ರೇಸ್ಮೆಂಟ್ ತಗೊಂಡು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು, ಐವತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತು. ಓಕೆ, ಸೊ ಇದಕ್ಕಿಂತ ಮೇಲೆ ನಾನು ಇವತ್ತು ಟ್ರೇಡ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ಎಕ್ಸ್ಪೈರಿ ಮೇಲ್ಗಡೆ ನನಗೆ ಇಲ್ಲೂ ಕೂಡ ವೀಕ್ಲಿ ಲೆವೆಲ್ಸ್ ಇದೆ. ಸೊ ಅದೇ ತರ ಇಲ್ಲೂ ಕೂಡ ವೀಕ್ಲಿ ಒಂದು ಎಸ್ ಆರ್ ಲೆವೆಲ್ ಇದೆ. ಸೊ ಇಲ್ಲಿ ನಾನು ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ ಈ ರೇಂಜ್ ಅಲ್ಲಿ. ಸೊ ಇಲ್ಲಿಂದ ಇಲ್ಲಿಗೆ ಟ್ರೇಡ್ ಮಾಡಬಹುದು, ಅದೇ ತರ ಇಲ್ಲಿಂದ ಇಲ್ಲಿಗೆ ಟ್ರೇಡ್ ಮಾಡಬಹುದು. ಸೊ ಇದು ಹೀಗೆ ಕೆಳಗಡೆ ಬಂದ್ರೆ ಇಲ್ಲಿ ರಿಯಾಕ್ಷನ್ ಕೊಟ್ಟು ಮೇಲೆ ಹೋಯ್ತು ಅಂದ್ರೆ ಇಲ್ಲಿ ಟ್ರೇಡ್ ತಗೋಬಹುದು, ಅದೇ ತರ ಇಲ್ಲಿ ಟ್ರೇಡ್ ತಗೋಬಹುದು. ಸೊ ಪ್ರತಿ ಲೆವೆಲ್ಸ್ ಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಡೌನ್ ಸೈಡ್ ನೋಡೋದಾದ್ರೆ ಡೌನ್ ಸೈಡ್ ಕೂಡ ಒಂದೊಳ್ಳೆ ಟ್ರೇಡ್ ತಗೋಬಹುದು. ಡೌನ್ ಸೈಡ್ ಅಲ್ಲಿ ನೋಡಿ ಇದನ್ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಇಲ್ಲೂ ಕೂಡ ನಮ್ಗೆ ಹಂಡ್ರೆಡ್ ಪಾಯಿಂಟ್ ಸಿಗುತ್ತೆ, ಇಲ್ಲಿವರೆಗೂ ಮಾತ್ರ ಇಟ್ಕೋಬೇಕು. ಸೊ ಇದನ್ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಕೆಳಗಡೆ, ಓಕೆ, ಅಗೇನ್ ಒಂದು ರಿಟ್ರೇಸ್ಮೆಂಟ್, ನೆಕ್ಸ್ಟ್ ಟಾರ್ಗೆಟ್ ನಮಗೆ ಇಲ್ಲಿವರೆಗೂ ಇರುತ್ತೆ. ಇಲ್ಲೊಂದು ಒಳ್ಳೆ ಟ್ರೇಡ್ ಮಾಡ್ಬೋದು, ಓಕೆ, ಡೌನ್ ಸೈಡ್ ಅಲ್ಲಿ. ಬಟ್ ನನಗನ್ಸೋ ಪ್ರಕಾರ ಒಂದು ವೇವ್ ಫೋರ್ ಈಗ ಆಗ್ತಿದೆ, ಸೊ ರಿವರ್ಸಲ್ ಆಗಬೇಕು. ಸೊ ನೋಡುವ ಏನಾಗುತ್ತೆ ಅಂತ. ಓಕೆ, ಅಂದ್ರೆ ಕೆಳಗಡೆ ಅಷ್ಟು ದೂರವರೆಗೂ ಬರೋದು ಡೌಟ್ ಅನ್ಸುತ್ತೆ, ಒಂದೇ ಸೈಡ್ ವೇಸ್ ಹೋಗುತ್ತೆ, ಇಲ್ಲ ಅಂದ್ರೆ ನಮಗೆ ಮೇಲ್ಗಡೆ ಹೋಗ್ಬೋದು. ಬಟ್ ಆದ್ರೆ ಇಲ್ಲಿ ಮಾತ್ರ ಎಂಟ್ರಿ ತಗೊಳಕ್ ಹೋಗಲ್ಲ ನಾನು. ಓಕೆ, ಇದಿಷ್ಟು ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಆಯ್ತು. ಹಾಗೆ ನಾನು ಈ ಸ್ಕ್ರೀನ್ ಶಾಟ್ ನ ನಿಮಗೆ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕ್ತೀನಿ. ಯಾಕೆಂದ್ರೆ ವಿಡಿಯೋದಲ್ಲಿ ಈ ಲೆವೆಲ್ಸ್ ನ ಮಾರ್ಕ್ ಮಾಡ್ಕೊಳ್ಳೋದು ನಿಮಗೆ ಕಷ್ಟ ಆಗ್ಬೋದು. ಜೊತೆಲಿ ಕೆಲವೊಬ್ರು ನನ್ಗೆ ಏನ್ ಹೇಳ್ತಾರೆ, ಅವ್ರಿಗೆ ವಿಡಿಯೋ ಕ್ವಾಲಿಟಿ ಜಾಸ್ತಿ ಮಾಡ್ಕೊಳ್ಳೋಕೆ ಗೊತ್ತಿಲ್ಲ, ಸೊ ಗೊತ್ತಿದೆ ಗೊತ್ತಿಲ್ಲ ನನ್ಗೆ ಗೊತ್ತಿಲ್ಲ, ಬಟ್ ಕಾಣಲ್ಲ ಕಾಣಲ್ಲ ಅಂತಾರೆ. ಅದಕ್ಕೋಸ್ಕರ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಅಲ್ಲಿ ನಿಮಗೆ ಶೇರ್ ಮಾಡಿರ್ತೀನಿ. ಓಕೆ, ಅಗೇನ್ ಮತ್ತೆ ಹೇಳ್ತಾ ಇದ್ದೀನಿ, ಹುಷಾರಾಗಿ ಟ್ರೇಡ್ ಮಾಡಿ. ನಿಫ್ಟಿ ನಮಗೆ ಒಳ್ಳೆ ಒಂದು ಟಫ್ ಸಿಚುವೇಶನ್ ಅಲ್ಲಿ ಇದೆ. ಹಾಗೆ ಬ್ಯಾಂಕ್ ನಿಫ್ಟಿ ಇವತ್ತು ಎಕ್ಸ್ಪೈರಿ ಡೇ ಬೇರೆ. ಸೊ ದಯವಿಟ್ಟು ಯಾವ್ಯಾವ್ದು ಟ್ರೇಡ್ ತಗೊಂಡು ದುಡ್ಡು ಕಳ್ಕೊಳ್ಳೋಕೆ ಹೋಗ್ಬೇಡಿ. ನೋಡ್ಕೊಂಡು ಒಂದು ಕರೆಕ್ಟ್ ಆಗಿ ಕಾನ್ಸಂಟ್ರೇಟ್ ಇಟ್ಕೊಂಡು ಟ್ರೇಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you very much guys.